ಮತದಾರರು ಈ ಬಾರಿ ಕೈಗೆ ಶಕ್ತಿ ನೀಡಿ ಕೈ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ. ಹೊಸೂರ, ಗುಗ್ರಿಯಾನಟ್ಟಿ, ಭೂತರಮನಹಟ್ಟಿ, ಗೋಳಿವಾಳ, ಉಕ್ಕಡ, ರಾಮದುರ್ಗ, ಬೊಮ್ಮನಹಟ್ಟಿ ಗ್ರಾಮದಲ್ಲಿ ಪ್ರಚಾರ ಸಭೆ. ಕಾಂಗ್ರೆಸ್ ಪಂಚದ ಗ್ಯಾರಂಟಿಗಳ ಜೊತೆಗೆ ನಮ್ಮ ತಂದೆಯವರಾದ ಸತೀಶ್ ಜಾರಕಿಹೊಳಿ ಅವರು ಕ್ಷೇತ್ರದಲ್ಲಿ ಮಾಡಿದ ಅಭಿವೃದ್ಧಿ ಕಾಮಗಾರಿಗಳು ನಮಗೆ ಶ್ರೀರಕ್ಷೆಯಾಗಲಿದೆ. ಆದ್ದರಿಂದ ಮತದಾರರು ದೃಢ ನಿರ್ಧಾರ ಮಾಡಿ ಕೈಗೆ ಶಕ್ತಿ ನೀಡಬೇಕು. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಮನವಿ ಮಾಡಿದರು. ಚಿಕ್ಕೋಡಿ ಲೋಕಸಭೆ ಚುನಾವಣೆಯ ಪ್ರಚಾರದ ಪ್ರಯುಕ್ತ ಯಮಕನಮರಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸೂರ, ಗುಗ್ರಿಯಾನಟ್ಟಿ, ಭೂತರಮನಹಟ್ಟಿ, ಗೋಡಿವಾಳ, ಉಕ್ಕಡ ರಾಮದುರ್ಗ, ಬೊಮ್ಮನಹಟ್ಟಿ ಗ್ರಾಮದಲ್ಲಿ ಹಮ್ಮಿಕೊಂಡ ಲೋಕಸಭೆಯ ಚುನಾವಣಾ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿ, ದೇಶ ಕಟ್ಟುವಲ್ಲಿ ಕಾಂಗ್ರೆಸ್ ಪಕ್ಷ ಅಪಾರ ಕೊಡುಗೆ ನೀಡಿದೆ. ಬ್ಯಾಂಕ್ ರಾಷ್ಟ್ರೀಕರಣ, ಗರೀಬಿ ಹಟಾವೋ, ನೀರಾವರಿ, ರಸ್ತೆಗಳು, ಶಾಲಾ ಕಾಲೇಜು, ವಿಶ್ವವಿದ್ಯಾಲಯಗಳು, ಇಸ್ರೋ ಸಂಸ್ಥೆ ಕಟ್ಟುವಂಥ ಹಲವಾರು ಕೆಲಸಗಳನ್ನು ಮಾಡಿದೆ. ಅಲ್ಲದೆ ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಕೊಟ್ಟ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಈ ಬಾರಿ ಚಿಕ್ಕೋಡಿ ಸಮಗ್ರ ಅಭಿವೃದ್ಧಿಗೆ ನನಗೆ ಬೆಂಬಲ ನೀಡಿ ನಮ್ಮ ತಂದೆಯವರಾದ ಸತೀಶ್ ಜಾರಕಿಹೊಳಿ ಅವರ ಕೈ ಬಲಪಡಿಸಬೇಕೆಂದು ಮನವಿ ಮಾಡಿದರು. ಯಮಕನಮರಡಿ ಕ್ಷೇತ್ರವನ್ನು ಈಗಾಗಲೇ ಅಭಿವೃದ್ಧಿಯತ್ತ ಕೊಂಡೊಯ್ಯಲಾಗ್ತಿದೆ. ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಪಕ್ಷ. ದೇಶಕ್ಕೆ ವಿದ್ಯುತ್, ಟಿವಿ, ಬಡವರಿಗೆ ಭೂಮಿ ನೀಡಿದ್ದು ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನೀಡಿದೆ. ಹಾಗಾಗಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದರೆ ಬಡವರಿಗೆ ಅನುಕೂಲವಾಗಲಿದೆ ಎಂದರು. ಕೇಂದ್ರದಲ್ಲಿ 10 ವರ್ಷಗಳಿಂದ ಬಿಜೆಪಿ ಕೊಟ್ಟ ಭರವಸೆ ಜಾರಿ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ದೇಶದ ಪ್ರತಿ ಮಹಿಳೆಯರಿಗೆ 1 ಲಕ್ಷ ಕೊಡ್ತೇವೆಂದು ಈಗಾಗಲೇ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಘೋಷಣೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷ ಬಡವರ, ದಲಿತರ ಪರ ಕಾಳಜಿ ಇರುವಂತಹ ಪಕ್ಷ. ಈ ಬಾರಿ ಮತದಾರರು ಇಡೀ ಕ್ಷೇತ್ರ ಅಭಿವೃದ್ಧಿ ಮಾಡಲು ಕಾಂಗ್ರೆಸ್ಗೆ ಬೆಂಬಲ ನೀಡುವ ಮೂಲಕ ನನಗೆ ತಮ್ಮ ಅಮೂಲ್ಯವಾದ ಮತ ನೀಡಬೇಕು. ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು. ನಿಮ್ಮ ಮನೆ ಮಗಳನ್ನು ಕೈ ಹಿಡಿದು ನಡೆಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಈ ಕ್ಷೇತ್ರದಿಂದ ಆಯ್ಕೆಯಾದರೆ ಹಗಲಿರುಳು ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ಮನವಿ ಮಾಡಿದರು. ಪ್ರಚಾರದ ವೇಳೆ ವಿವಿಧ ಗ್ರಾಮಗಳಿಗೆ ಆಗಮಿಸಿದ ಕೈ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಅಲ್ಲದೆ ಗ್ರಾಮದಲ್ಲಿದ್ದ ಮಹಿಳೆಯರು ಪ್ರಿಯಾಂಕಾ ಅವರಿಗೆ ಆರತಿ ಎತ್ತಿ ಹೂಮಾಲೆ ಹಾಕಿ ಸನ್ಮಾನಿಸಿದರು. ಈ ವೇಳೆ ಹಾಲಪ್ಪ ನಾಯಕ್, ರಾಮಚಂದ್ರ ಜಂಡ್, ಗಿಡ್ಡಪ್ಪ ಜಂಡ್, ಬಸಪ್ಪ ನಾಯಕ್, ಶೆಟ್ಟೆಪ್ಪ ಜಂಡ್ ಸೇರಿದಂತೆ ಗ್ರಾಮದ ಹಿರಿಯರು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬರುವಂತ ಚುನಾವಣೆಯಲ್ಲಿ ತಮ್ಮೆಲ್ಲರ ಪಾತ್ರ ಬಹು ದೊಡ್ಡದು. ಯಾಕಂದ್ರೆ ಇದು ಒಂದು ಸಾಮಾನ್ಯ ಚುನಾವಣೆ ಅಲ್ಲ, ಇಡೀ ದೇಶದಲ್ಲಿ ನಡೆಯುವಂತ ಒಂದು ದೊಡ್ಡ ಚುನಾವಣೆ ಇದು. ಈಗಾಗಲೇ ಸಹೋದರರು ಹೇಳಿದ್ರು, ಪಂಚ ಗ್ಯಾರಂಟಿಗಳನ್ನ ಈಗಾಗಲೇ ತಮ್ಮೆಲ್ರಿಗೂ ಅನುಕೂಲವಾಗಿದೆ. ಎಲ್ರಿಗೂ ಬರ್ತಾ ಇದಾವಲ್ರಿ 7,000?
2000 ರೂಪಾಯಿ ಬರತಾವ ನಿಮ್ಗೆಲ್ಲರಿಗೂ.
10 ಮಂದಿ ಬಂದಿಲ್ರಿ ನಮ್ಮ ಊರಾಗ.
ಆಯ್ತು, ಮಾಡಿಸ್ತೀವಿ. ಮತ್ತು ಇನ್ನು ಪಂಚ ನ್ಯಾಯಗಳು, ಅದರಲ್ಲಿ ಮಹಿಳೆಯರಿಗೆ ನಿಮಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಬರ್ತದೆ. ಅಂದ್ರೆ ಎಲ್ಲ ಒಟ್ಟು ಸೇರಿ 1,24,000 ಆಗುತ್ತೆ. ಮತ್ತು ರೈತರಿಗೆ ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಮತ್ತು ಹೆಣ್ಮಕ್ಳಿಗೆ ಹಾಸ್ಟೆಲನ್ನು ಕಟ್ತಾರೆ ಪ್ರತಿ ಜಿಲ್ಲೆಯಲ್ಲಿ, ಅವ್ರಿಗೆ ಓದಲಿಕ್ಕೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತ ನಮ್ಗೆ ಅನಿಸಿಕೆ. ಮತ್ತು ಇನ್ನು ಬರುವಂಥ ದಿನಮಾನಗಳಲ್ಲಿ ತಂದೆಯವ್ರ ಕಾರ್ಯಗಳನ್ನು ತಾವೆಲ್ಲರೂ ನೋಡಿದ್ದೀರಿ. ಗುಡಿಗಳಾಯಿತು, ರೋಡ್ಗಳಾಯಿತು, ಮತ್ತು ನಿಮ್ಮ ಜಾತ್ರೆಗಳಾಯಿತು, ಯಾವಾಗಲೂ ನಿಮ್ಗೆ ಕಷ್ಟ ಕಾಲದಲ್ಲಿದ್ದಾರೆ ತಂದೆಯವರು, ನಿಮ್ಮ ಪರವಾಗಿದ್ದಾರೆ. ಅದಕ್ಕಾಗಿ ನಮಗೂ ಕೂಡ ಇದು ಅವಕಾಶ ಸಿಕ್ಕಿದೆ ನಿಮ್ಮ ಜನಸೇವೆ ಮಾಡಲಿಕ್ಕೆ. ತಮ್ಮದೇನಾದರೂ ಅನಿಸಿಕೆ ಇದ್ದರೆ ನಮ್ಮ ಜೊತೆ ನೀವು ಹಂಚ್ಕೊಳ್ಳಿ, ನಿಮ್ಮ ಗ್ರಾಮಗಳು ಹೇಗೆ ಅಭಿವೃದ್ಧಿ ಆಗಬೇಕು ಅಂತ. ಮುಂಬರೋ ದಿನಮಾನಗಳಲ್ಲಿ ನಾವು ಕೂಡ ಈ ಚಿಕ್ಕೋಡಿ ಕ್ಷೇತ್ರವನ್ನು ಇನ್ನಷ್ಟು ಬದಲಾವಣೆ ಮಾಡ್ಬೋದು ತಮ್ಮೆಲ್ಲರ ಸಹಕಾರ ಮುಖಾಂತರ. ಅದಕ್ಕಾಗಿ ತಾವೆಲ್ಲರೂ ಮೇ 7ನೇ ತಾರೀಕು ತಪ್ಪದೇ ಕಾಂಗ್ರೆಸ್ ಪಕ್ಷದ ಹಸ್ತಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಈ ಪಕ್ಷವನ್ನು ತಾವೆಲ್ಲರೂ ಗೆಲ್ಲಿಸ್ಬೇಕಂತ ನಾನು ಕೇಳ್ಕೊತೀನಿ.